Hi hello welcome Anu collection sarees. ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿರೋ ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿನ ತರಿಸಿದ್ದೀನಿ. ಸೊ ಯಾರಿಗಾದರೂ ಬೇಕಂದರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ನೋಡಿರಿ, ಲಿಮಿಟೆಡ್ ಸ್ಟಾಕ್ ಐತಿ. ಯಾಕಂದ್ರೆ ಆಮೇಲೆ ಈ ಕಲರ್ ಐತೆ ಈ ಕಲರ್ ಅಂತ ಕೇಳಬೇಡ್ರಿ. ಇದ್ರೊಳಗೆ ಎಷ್ಟು ಕಲರ್ ಅದಾವಲ್ಲ ಅಷ್ಟೇ ಕಲರ್ ಅವೈಲೇಬಲ್ ಅದಾವ. ಯಾರಿಗೆ ಈ ಸೀರೆ ಬೇಕಂತೀರಲ್ಲ ಮೈಸೂರು ಸೆಮಿ ಸಿಲ್ಕು, ಇದರ ಪ್ರೈಸ್ ಬಂದು ಈಗಲೇ ಹೇಳ್ತಾ ಇದ್ದೀನಿ, ಇದು ಓನ್ಲಿ ಆನ್ಲೈನ್ ಪೇಮೆಂಟ್ ಐತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇತರ ಪೇಮೆಂಟ್ ಬಂದರು one thousand seven hundred fifty rupees only. ಎಷ್ಟು ಕಾಸ್ಟ್ಲಿ ಇದೆ ಗೊತ್ತಾ ಬೇರೆಯವ್ರ ಕಡೆ ಎಲ್ಲ ಇದು one thousand nine hundred, one thousand eight hundred fifty ಈ ಥರ ಎಲ್ಲ ಇದೆ. ನನ್ನ ಕಡೆ ಮಾತ್ರ one thousand seven hundred fifty ಮಾತ್ರ. ನಾನು ರೇಟ್ನ ಯಾರಿಗೂ ಜಾಸ್ತಿ ಹಾಕತ್ತಿಲ್ಲ, ಯಾರು ನಂಗೆ ರೇಟು ಜಾಸ್ತಿ ಹಿಡಿದು ಕೊಡಾತಿಲ್ಲ. ಒಬ್ಬರು ಕಮೆಂಟರ್ ಕೇಳಿದ್ರು, ನೀವು ರೇಟು ನಿಮ್ಗೆ ಯಾರೋ ಜಾಸ್ತಿ ಹಿಡಿದು ಸೀರೆ ಹಾಕ್ತಾ ಇದ್ದಾರೆ ಮೇಡಮ್ ಅಂತ. ಇಲ್ಲ, ನಾನು ನಿಮಗೆ ಕಮ್ಮಿ ಪ್ರೈಸಲ್ಲೇ ಸೀರೆನ ಕೊಡ್ತಾಯಿದ್ದೀನಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಸಖತ್ತಾಗಿರೋ ಕಲರ್ಸ್ ಬಂದವ. ಯಾರಿಗೆಲ್ಲ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ, ಬೇಗ ಬೇಗ ಸೀರೆನ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಹತ್ತೇ ಪೀಸ್ ಇದಾವೆ, ಇಷ್ಟೇ ಕಲರ್ಸು ಅವೈಲೇಬಲ್ ಇದಾವೆ. ಯಾರಿಗೆ ಬೇಕಂತಿರಲ್ಲ ಬೇಗ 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 ಬುಕ್ ಮಾಡ್ಕೊಳ್ಳಿ. Thank you. ನೋಡ್ರಿ ಎಷ್ಟು ಚಂದ ಐತಿ. ಒಂದು ನನಗಂತೂ ಇಂಗ್ಲೀಷ್ ಒಳಗೆ ಹೇಳಕ್ಕೆ ಬರಲ್ಲ, ಹೇಳ್ತೀನಿ ನೋಡ್ರಿ. ಹಸಿರು ಕಲರು, ಅದಕ್ಕೆ ಪಿಂಕ್ ಕಲರ್ ಬಾರ್ಡ್ರ್ ಐತಿ. ಆಮೇಲೆ ಅದಕ್ಕೆ ಇಲ್ಲಿ ನೋಡ್ರಿ ಪರ್ಪಲ್ ಕಲರ್ಗೆ ಅದಕ್ಕೆ ಕ್ರೀಮ್ ಕಲರ್ ಬಾರ್ಡ್ರ್ ಕೊಟ್ಟಾರ. ಬ್ಲೂ ಕಲರ್ಗೆ ಒಂಥರ ಬೇರೆನೇ ಐತೆ ಅದು ಬಾರ್ಡ್ರ್, ನಂಗಂತೂ ಹೇಳೋಕ್ಕಾಗಲ್ಲ. ಸೊ ಬಾರ್ಡ್ರ್ ಮಾತ್ರ ಐತಲ್ಲ, ಮೇಲೆ ತೆಳಗೆ ತೆಳಗಡೆ ಅಂತೂ ಬಾರ್ಡ್ರಿಗೆ ನವಿಲು ಪಕ್ಷಿದು ಬಾರ್ಡ್ರ್ ಕೊಟ್ಟಿದ್ದಾರೆ. ಸಖತ್ತಾಗಿ ಕಾಂಬಿನೇಷನ್ ಐತಿ. ಇಲ್ಲೇ ನೀವೇ ಡೈರೆಕ್ಟಾಗಿ ನೋಡ್ತಾ ಇದ್ದೀರ, ಜೂಮ್ ಹಾಕ್ಕೊಂಡು ನೋಡಿ ವೀಡಿಯೋನ. ಸೀರೆಗಳು ಒಂದಕ್ಕಿಂತ ಒಂದು ಕಲರ್ಸ್ ಆಗಿದ್ದಾವೆ. ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟೇ ಲಿಮಿಟೆಡ್ ಸ್ಟಾಕು, ನ್ಯೂ ಸ್ಟಾಕ್ನ ತರಿಸಿದ್ದೀನಿ. ಯಾರಿಗೆ ಬೇಕಂತೀರ ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಆಮೇಲೆ ಮೇಡಮ್ ಇದು ಹೋಯ್ತಾ ಇದು ಹೋಯ್ತಾ ಅಂತ ಕೇಳಕ್ಕೆ ಹೋಗ್ಬೇಡಿ. ಪ್ರೈಸ್ ಮಾತ್ರ ಫಿಕ್ಸ್ ರೇಟು. ಇದ್ರ ಒಳಗೇನೆ ಬ್ಲೌಸ್ ಅದಾವೆ, ವಿತ್ ಬ್ಲೌಸ್ ಫ್ರೀ ಇರೋದಿಲ್ಲ. ಇದ್ರೊಳಗನ ಮ್ಯಾಚಿಂಗ್ ಬ್ಲೌಸು, ರನ್ನಿಂಗ್ ಬ್ಲೌಸ್ ಅದ್ರೊಳಗೆ ಅದಾವೆ. ಬಾರ್ಡ್ರ್ ಯಾವ ಥರ ಇರುತ್ತಲ್ಲ ಆ ಥರ ಬ್ಲೌಸ್ ಪೀಸು, ಶರಗು ಎಲ್ಲ ಇದೆ. ಯಾರಿಗೆ ಬೇಕಂತೀರಲ್ಲ ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಹಾಯ್ ಅಂತ ವಾಟ್ಸಪ್ ಮಾಡಿ. ಸೊ ನಾನು ನಿಮಗೆ ಸೀರೆನ ಫೋಟೋ ಕಳಿಸ್ತೀನಿ, ಸರಿನಾ? ಸಾರಿ, ಫೋಟೋ ಕಳ್ಸೋಕೆ ಅವೈಲೇಬಲ್ ಇರಲ್ಲ, ನೀವು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಓಕೆ, thank you, ಬಾಯ್. ಎಲ್ಲರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬಾಯ್ ಬಾಯ್.